ಇನ್ನು ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ವತಿಯಿಂದ ಶನಿವಾರ ಪತ್ರಿಕಾ ದಿನಾಚರಣೆಯನ್ನ ಆಚರಿಸಲಾಯಿತು. ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಜನಸಾಮಾನ್ಯರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವಲ್ಲಿ ಪತ್ರಿಕೆಗಳ ಪಾತ್ರ ಬಹುಮುಖ್ಯವಾಗಿದೆ. ವಿಶೇಷಚೇತನ ವಿದ್ಯಾರ್ಥಿಗಳನ್ನು ಗುರುತಿಸುವ ಕಾರ್ಯ ಹೊನ್ನಾವರ ಪತ್ರಕರ್ತರಿಂದ ನಡೆಯುತ್ತಿದೆ. ಸಮಾಜದ ಅಭಿವೃದ್ಧಿಗೆ ಪತ್ರಕರ್ತರು ಹೆಚ್ಚಿನ ಕೊಡುಗೆ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಈ ಪ್ರಜಾಪ್ರಭುತ್ವ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ ನಿರ್ವಹಿಸಬೇಕು ಅಂದರೆ ಅದರಲ್ಲಿ ಪತ್ರಿಕೆಗಳ ಒಂದು ಜವಾಬ್ದಾರಿ ಕೂಡ ಬಹಳ ಮಹತ್ವದ್ದು. ವ್ಯವಸ್ಥೆಯಲ್ಲಿರುವಂಥ ಒಂದು ಲೋಪದೋಷಗಳನ್ನಾಗಲಿ ಇವುಗಳನ್ನು ಸಾಮಾನ್ಯ ಜನರ ಸರ್ಕಾರದ ಗಮನಕ್ಕೆ ತಂದು ಅದನ್ನು ಸರಿಪಡಿಸುವಲ್ಲಿ ಪತ್ರಿಕೆಗಳು ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸ್ತವೆ. ನನಗೆ ಈ ಒಂದು ಬಿ ಒ ಪೋಸ್ಟಿಗೆ ಬಂದವಾಗ ಸ್ವಲ್ಪ ನನಗೆ ಅಳುಕಿತ್ತು. ಕೆಲವೊಂದು ವಿಷಯದಲ್ಲಿ ನಮ್ಮ ಪತ್ರಕರ್ತರನ್ನು ನಾವು ಎದುರಿಸಬೇಕಾಗ್ತದೆ. ಹೇಗೆ ಎದುರಿಸಬೇಕು, ಅವ್ರಿಗೆ ಹೇಗೆ ಉತ್ತರ ಕೊಡಬೇಕು, ಅವ್ರ ಜೊತೆಗೆ ಯಾವ ರೀತಿ ಮಾತಾಡಬೇಕು ಅನ್ನುವಂಥದ್ದು. ಆಮೇಲೆ ಕಾಲ ಕಳೆದಾಗೆ ಎಲ್ಲರೂ ನಮ್ಮ ಸ್ನೇಹಿತರಾಗಿದ್ದಾರೆ. ನಮಗೆ ಜಿ ಭಟ್ ಸರ್ ಹತ್ರ ಎಲ್ಲ ಮಾತಾಡೋದಂದ್ರೆ ಸ್ವಲ್ಪ ಅಳುಕಾಗ್ತಿತ್ತು ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಅವರೊಬ್ಬ ಹಿರಿಯ ಪತ್ರಕರ್ತರು. ನಮ್ಮ ಮಾರುತಿಯವ್ರ ಹತ್ರ ಮಾತಾಡಲಿಕ್ಕೆ ನಮ್ಗೆ ಅನಿಸೋದಿಲ್ಲ, ಫ್ರೆಂಡು ಹಾಗೆ ಫ್ರೆಂಡ್ಲಿನೇ ಮಾತಾಡ್ಬಿಡ್ತೀವಿ. ಎಲ್ಲ ಒಬ್ಬ ಎಲ್ಲ ಪತ್ರಕರ್ತರು ಇವತ್ತು ಒಂದು ಉತ್ತಮವಾದಂಥ ಒಂದು ಸಹಕಾರವನ್ನು ನೀಡಿರುವುದರಿಂದ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಈ ತಾಲೂಕಿನಲ್ಲಿ ಎರಡು ವರ್ಷಗಳ ಒಂದು ಅವಧಿಯನ್ನು ಪೂರ್ಣಗೊಳಿಸಿದ್ದೇನೆ. ಎಲ್ಲರೂ ಉತ್ತಮವಾದಂಥ ಒಂದು ಸಹಕಾರವನ್ನು ನನಗೆ ನೀಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇವತ್ತಿನ ದಿವಸ ಇಬ್ಬರು ಉದಯೋನ್ಮುಖ ಪತ್ರಕರ್ತರನ್ನು ಸನ್ಮಾನ ಮಾಡಿದಿರಿ. ಶ್ರೀಧರ್ ನಾಯ್ಕರು ಎಸ್ ಎಲ್ ಸಿ ಅಥವಾ ಪಿ ಯು ಸಿ ರಿಸಲ್ಟ್ ಬಂದ ಕೂಡಲೇ ಫಸ್ಟ್ ಫೋನ್ ಬರುವುದೇ ಪಿ ಯು ಶ್ರೀಧರ್ ನಾಯ್ಕರದ್ದು. ಸರ್ ರಿಸಲ್ಟ್ ಸಿಕ್ತಾ, ರಿಸಲ್ಟ್ ಸಿಕ್ತಾ ಅಂತಕೊಂಡು ಫಸ್ಟ್ ಫೋನ್ ಮಾಡೋರು ಅವರು. ನಾನು ಆ್ಯಕ್ಚುಲಿ ಪಿ ಯು ಸಿ ನಮ್ಗೆ ಬರೋದಿಲ್ಲ ಅಂತ ಹೇಳಿದೆ. ನಾನು ಪಿ ಯು ಸಿ ನಮ್ಗೆ ಬರೋದಿಲ್ಲ, ಬಟ್ ನೀವು ಪಿ ಯು ಸಿ ಜೂನಿಯರ್ ಕಾಲೇಜಿಂದ ಪಡ್ಕೋಬೇಕಾಗ್ತದೆ ಅಂದ ಕೂಡಲೇ ಸರ್ ನೀವು ಹೇಗಾದರೂ ಮಾಡಿ ನೀವು ಅದನ್ನು ನಮಗೆ ಮಾಹಿತಿಯನ್ನು ತೆಗೆಸ್ಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ಅವ್ರ ಮಾತಿನ ಮೇಲೆ ಎರಡು ವರ್ಷದಿಂದ ನಾನು ಪಿ ಯು ಸಿಯನ್ನು ಕೂಡ ಜೂನಿಯರ್ ಕಾಲೇಜಿಗೆ ಫೋನ್ ಮಾಡಿ ಅವರಿಂದ ಮಾಹಿತಿಯನ್ನು ತಗೊಂಡು ಕನ್ಸಲ್ಟೇಷನ್ ಮಾಡಿ ಕೂಡ ನಾನು ಕೊಡ್ತಾ ಇದ್ದೀನಿ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಹೊನ್ನಾವರದಲ್ಲಿ ಪತ್ರಕರ್ತರ ಸಂಘಟನೆ ಒಗ್ಗಟ್ಟಿನಿಂದ ಕೂಡಿದೆ. ಇದು ಖುಷಿಯ ವಿಚಾರ. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಪತ್ರಕರ್ತರು. ಹೊನ್ನಾವರದಲ್ಲಿ ಪ್ರಾಮಾಣಿಕ ಪತ್ರಕರ್ತರ ತಂಡವಿದೆ. ಅಧಿವೇಶನದಲ್ಲಿ ಅವಕಾಶ ಸಿಕ್ಕರೆ ಪತ್ರಕರ್ತರ ಬೇಡಿಕೆಗಳ ಕುರಿತು ಪ್ರಸ್ತಾಪ ಮಾಡುತ್ತೇನೆ ಎಂದು ಹೇಳಿದರು.
ಇನ್ನೊಂದು ಹೆಸರೇ ಪತ್ರಕರ್ತರು ಅನ್ನುವಂಥದ್ದು. ಹಾಗಾದರೆ ಮಾತ್ರ ನಿಮಗೆ ಒಳ್ಳೆ ಮುಂದಿನ ದಿವಸದಲ್ಲಿ ಭವಿಷ್ಯ ಇದೆ ಅನ್ನುವಂಥದ್ದನ್ನು ಹೊನ್ನಾವರ ತಾಲೂಕಿನಲ್ಲಾಗಲಿ ಕುಮಟಾ ತಾಲೂಕಿನಲ್ಲಿ ಪತ್ರಕರ್ತರ ಬಗ್ಗೆ ನಾನು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದೇನೆ. ಹೊನ್ನಾವರದಲ್ಲೂ ಸಹ ಒಳ್ಳೆಯ ಟೀಮ್ ಇದೆ, ಹೊನ್ನಾವರದಲ್ಲೂ ಒಳ್ಳೆಯ ಟೀಮ್ ಇದೆ, ಕುಮಟಾದಲ್ಲೂ ಸಹ ಒಳ್ಳೆಯ ಪತ್ರಕರ್ತರ ಟೀಮ್ ಇದೆ ಅನ್ನುವಂಥದ್ದನ್ನು ನಿಮ್ಮ ಪರಿಸ್ಥಿತಿಯನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಖಂಡಿತವಾಗಿ ಈ ಸಾರಿ ಅಧಿವೇಶನದಲ್ಲಿ ಮಾತನಾಡ್ಲಿಕ್ಕೆ ಸಿಗ್ತದೆ ಇಲ್ವೋ ಗೊತ್ತಿಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ ಅಲ್ಲ, ಈಗ ಪರಿಸ್ಥಿತಿ ತುಂಬ ಹದಗೆಟ್ಟು ಹೋಗ್ಬಿಟ್ಟಿದೆ. ನಿನ್ನೆ ನಿಮ್ಗೆ ಹೇಳ್ತೇನೆ, ನಿನ್ನೆ ನಮ್ಮ ಪಕ್ಷದಿಂದ ನಾವು ವಾಲ್ಮೀಕಿ ಹಗರಣದ್ದು ನೂರ ಎಂಬತ್ತೇಳು ಕೋಟಿ ಹಣ ದುರ್ಬಳಕೆ ಆಗಿದೆ ಅನ್ನುವಂಥದ್ರ ಬಗ್ಗೆ ನಾವು ಸಾಕಷ್ಟು ಪ್ರತಿರೋಧವನ್ನ ಮಾಡಿದ್ವಿ. ಆದರೆ ನಿನ್ನೆ ಆಫ್ the record ಹೇಳ್ತೇನೆ ನಿಮಗೆ, ಮತ್ತು ಬರಿಬೇಡ್ರಿ, ಯಾಕೆಂದ್ರೆ ಸ್ಪೀಕರ್ ವಿರುದ್ಧ ನಾವು ಮಾತಾಡಬಾರ್ದಾಗ್ತದೆ. ಸ್ಪೀಕರ್ ಮತ್ತು ನಮ್ಮ ಮುಖ್ಯಮಂತ್ರಿ ಇಬ್ರು ನಾವು ಧರಣಿ ಮಾಡಿದ್ವಿ. ನಾಲ್ಕರಿಂದ ನಾಲ್ಕೂವರೆ ತಾಸು ನಾವು ನಿಂತ್ಕೊಂಡೇ ಉಳಿದ್ವಿ ನೋಡ್ರಿ. ನಾಲ್ಕರಿಂದ ನಾಲ್ಕೂವರೆ ತಾಸು ನಿಂತ್ಕೊಂಡೇ ಉಳಿದ್ವಿ ಅಂತ ಹೇಗೆ ಹೇಳಿದ್ರೆ ಹೇಳಿದ್ರೆ ಹೇಗೆ? ಏ ನೀವು ಮಾತಾಡ್ರಿ, ಅವ್ರ ಪಕ್ಷದವ್ರಿಗೆ, ಕಾಂಗ್ರೆಸ್ ಪಕ್ಷದವ್ರಿಗೆ ಸ್ಪೀಕರ್ ಹೇಳ್ತಾರೆ ನೀವು ಮಾತಾಡ್, ನೀನ್ ಮಾತಾಡ್, ನೀನ್ ಮಾತಾಡ್, ಹೀಗೆ ಹೇಳಿ ನಮ್ಮನ್ನ ಟಾರ್ಚರ್ ಮಾಡಿದ್ರು ನಾಲ್ಕರಿಂದ ನಾಲ್ಕೂವರೆ ತಾಸು. ನಮ್ ನನಗೂ ಇವತ್ತು ಅರವತ್ತೇಳು ವರ್ಷ, ನನ್ನಂಥವ್ರು ಎಪ್ಪತ್ತು ವರ್ಷದವ್ರು ಇದ್ದಾರೆ, ಅವ್ರದ್ದೆಲ್ಲ ಪರಿಸ್ಥಿತಿ ಏನಾಗ್ಬೋದು? ಈ ರೀತಿಯ ಒಂದು ವ್ಯವಸ್ಥೆ ಅಲ್ಲಿದೆ. ನನಗೂ ನಿನ್ನೆ ಅಷ್ಟೆಲ್ಲ ಮುಗಿಸ್ಕೊಂಡು ನಾನು ಬಂದೆ ರೂಮಿಗೆ, ಮಲಗಿದೆ, ತುಂಬ ನನಗೆ ಮೈಕೈ ನೋವಾಯ್ತು. ಯಾಕೆಂದ್ರೆ ನಾನು ನಾಲ್ಕು ತಾಸು ಧರಣಿಯಲ್ಲಿ ನಿಂತ್ಕೊಂಡೇ ಉಳಿದ್ವಿ. ಇಂಥ ಕೆಲಸ ಮಾಡ್ತಾರೆ, ಈ ರೀತಿಯ ತೊಂದರೆಯನ್ನ ಆಡಳಿತ ಪಕ್ಷದವರು ನಮಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಹಿಂದಿನ ಅವಧಿಯಲ್ಲಿ ಆದಂಥ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ನಾವು ಅವರಿಗೆ ಹೇಳಿದ್ವಿ, ನೀವು ಹಿಂದೆ ಆದಂಥ ಪ್ರಕರಣಗಳನ್ನು ಆವಾಗಲೇ ನೀವು ಅದನ್ನು ಎತ್ತಿದ್ದು ಎತ್ತಿದ್ರೆ ನೀವು ನಮ್ಗೇನೇ ಶಿಕ್ಷೆ ಕೊಟ್ಟಿರು ಕೊಟ್ಟಿದ್ರು ನಾವು ಅದನ್ನು ಅನುಭವಿಸ್ತಿದ್ವಿ. ಈಗ ನಾವು ನಿಮ್ಮ ಬುಡಕ್ಕೆ ಬಂದ್ವಿ, ನೀವು ಕೆಟ್ಟ ಕೆಲಸ ಮಾಡಿದ್ರಿ, ದರೋಡೆ ಮಾಡಿದ್ರಿ ಅಂತ ಹೇಳಿದ ಮೇಲೆ ನಾವು ದರೋಡೆ ಮಾಡಿದ್ರಿ ಅನ್ನುವಂಥದ್ದನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ ಇವತ್ತವರು. ಈ ರೀತಿ ಅಧಿವೇಶನದಲ್ಲಿ ಆಗ್ತಾ ಇದೆ. ಇದನ್ನೆಲ್ಲ ನಾವು ಸಂಭಾಳಿಸ್ಕೊಂಡು ಹೋಗ್ಬೇಕಾಗ್ತದೆ. ನಿಮ್ಮ ನಿಮ್ಮ ವಿಷಯವನ್ನ ಮಾತನಾಡ್ಲಿಕ್ಕೂ ನಮಗೆ ಅವಕಾಶ ಸಿಗ್ತದೆಯೋ ಇಲ್ವೋ ಗೊತ್ತಿಲ್ಲ. ಮುಂದಿನ ನಾಲ್ಕು ದಿವಸ ಮಾತ್ರ ಅಧಿವೇಶನ ಇದೆ, ಅದರಲ್ಲಿ ಪ್ರಯತ್ನ ಮಾಡಿ ಖಂಡಿತವಾಗಿ ಪತ್ರಕರ್ತರಿಗೆ ಒಂದು ಬಸ್ಸಿಂದು, ಇನ್ನೊಂದು ಆರೋ ವಿಮಾ ಸೌಲಭ್ಯ, ಇದು ಎರಡರ ಬಗ್ಗೆ ಖಂಡಿತವಾಗಿ ನಾನು ನಾಳೆನೇ ನಾನು ಶೂನ್ಯ ವೇಳೆಯಲ್ಲಿ ನಾನು ಸ್ಪೀಕರಿಗೆ ಕೊಟ್ಟು ಅದರ ಬಗ್ಗೆ ಮಾತನಾಡಿ ನಿಮಗೆ ಎಲ್ಲ ನಮ್ಮ ಶಾಸಕ ಮಿತ್ರರ ಹತ್ರ, ಅದು ಕಾಂಗ್ರೆಸ್ ಇರ್ಬೋದು, ನಮ್ಮ ಪಕ್ಷ ಬಿ ಜೆ ಪಿಯವರು ಇರ್ಬೋದು, ಜೆ ಡಿ ಎಸ್ ಅನೇಕ ಮಿತ್ರರು ನನಗಿದ್ದಾರೆ, ಅವರೆಲ್ಲರ ಹತ್ರ ಮಾತಾಡಿಕೊಂಡು ಅವರೆಲ್ಲರೂ ಪತ್ರಕರ್ತರ ಪರವಾಗಿದ್ದಾರೆ ಅನ್ನುವಂಥ ಭಾವನೆಯೊಂದಿಗೆ ನಾನು ಮಾತಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಭಾಳ ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ನನಗೆ ಭಾಗವಹಿಸುವಂಥ ಒಂದು ಅವಕಾಶ. ನಾನು ಇವತ್ತೇ ಬೆಳಿಗ್ಗೆ ಬಂದವನು, ಬೆಳಿಗ್ಗೆ ಬಂದಂಥ ಬಂದ ನಂತರ ಸಿರೂರ್ಗೆ ಹೋಗಿದ್ದೆ, ಅಲ್ಲಿ ಕುಮಾರಸ್ವಾಮಿ ಅವರು ಬಂದಿದ್ದರು. ನಾಲ್ಕು ಗಂಟೆ ಆಯಿತು ಊಟ ಮಾಡಿ ಬ ಮಾಡಲಿಕ್ಕೆ. ಊಟ ಆದ ತಕ್ಷಣ ನನಗೆ ಮತ್ತು ವಿಶು ಮತ್ತು ಇನ್ನೂ ಯಾರೋ ಒಂದೆರಡು ಪತ್ರಕರ್ತರು ಫೋನ್ ಮಾಡಿದ್ರು, ಬರಲೇಬೇಕು ಬರಲೇಬೇಕು ಅಂತ ಹೇಳಿದರು. ಆಯಿತು ಬರ್ತೇನೆ ಅಂತ ಹೇಳಿ ನಿಮ್ಮ ಕಾರ್ಯಕ್ರಮಕ್ಕೆ ಭಾಳ ಪ್ರೀತಿಯಿಂದ ಎಷ್ಟೇ ಸಮಸ್ಯೆ ಇದ್ದರೂ ಸಹ ನಾನು ಬಂದಿದ್ದೇನೆ. ಅದೇ ಪ್ರೀತಿ ದಯವಿಟ್ಟು ನೀವು ನನ್ನ ಮೇಲೆ ಇಟ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಿಕಾ ದಿನಾಚರಣೆಯ.
ಹಿರಿಯ ಪತ್ರಕರ್ತ ವಿಠಲ್ ದಾಸ್ ಕಾಮತ್ ಉಪನ್ಯಾಸ ನೀಡಿ, ಪತ್ರಕರ್ತರನ್ನ ಸಶಕ್ತರನ್ನಾಗಿಸುವ ಮತ್ತು ಸಮಾಜದ ಆಸ್ತಿಯನ್ನಾಗಿಸುವ ಜವಾಬ್ದಾರಿ ಆಳುವವರ ಮತ್ತು ಸಮಾಜದ ಮೇಲಿದೆ. ಇಂದು ಪತ್ರಿಕೆಯನ್ನ ಖರೀದಿಸಿ ಓದುವ ಮನೋಭಾವನೆ ಕಡಿಮೆಯಾಗುತ್ತಿದೆ. ಬೌದ್ಧಿಕ ವಿಕಸನಕ್ಕೆ ಪತ್ರಿಕೆಗಳು ಸಹಕಾರಿಯಾಗಿವೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೆ ಸರ್ಕಾರದ ಸೌಲಭ್ಯಗಳಿವೆ. ಆದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಎಂದು ಕರೆಸಿಕೊಳ್ಳುವ ಪತ್ರಿಕಾ ರಂಗಕ್ಕೆ ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲ. ಕಾರ್ಮಿಕ ಇಲಾಖೆಯಿಂದ ಸೌಲಭ್ಯ ಸಿಗುವಂತಾಗಬೇಕು. ಈ ದಿಶೆಯಲ್ಲಿ ಜನಪ್ರತಿನಿಧಿಗಳು ಒಂದಾಗಿ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ಹೇಳಿದರು.
ಹೊನ್ನಾವರ ಅಂದರೆ ಒಂದು ಪತ್ರಿಕಾ ರಂಗದಲ್ಲಿ ಅದರದೇ ಆದ ಒಂದು ಹೆಸರು ಗಳಿಸಿದಂಥ ಊರು. ನಮ್ಮ ಜಿ ಯು ಭಟ್ರವರು ಇದ್ದಾರೆ, ಹಿರಿಯರು. ಅವರು ಬಹುಶಃ ಪತ್ರಿಕಾ ರಂಗದ ಭೀಷ್ಮ ಅಂತ ಹೇಳಿ ನಾವು ಕರಿಬೇಕು. ಈ ಕಾರ್ಯನಿರತ ಪತ್ರಕರ್ತರ ಸಂಘ ಆರಂಭದಲ್ಲೇ ಅವರಿದ್ದರು ಸದಸ್ಯರಾಗಿ. ಇವತ್ತು ಈ ಸಂಘ ಆರಂಭ ಮಾಡಿದ ಅನುಭವ ಯಾರಿಗಾದರೂ ಇದ್ದರೆ ಜಿ ಯು ಭಟ್ ಸರ್ ಅವರಿಗೆ. ಹಾಗೆ ಅನೇಕರಿದ್ದಾರೆ ಇಲ್ಲಿ, ಕೃಷ್ಣಮೂರ್ತಿ ಹೆಬ್ಬಾರ್ ಇದ್ದಾರೆ, ನಮ್ಮ ತುಂಬ ವರದಿಗಾರರು ಇದ್ದಾರೆ. ಈಗ ಯುವ ವರದಿಗಾರರು ಸಹ ತುಂಬ ಹೆಸರು ಮಾಡ್ತಾರೆ. ಯಾರೇ ಅವರ ಯೂಟ್ಯೂಬ್ ಚಾನೆಲ್ ಇರಲಿ, ಯಾವುದೇ ಇರಲಿ, ಎಲ್ಲವನ್ನೂ ಎಷ್ಟೇ ಒತ್ತಡ ಇದ್ದರೂ ನನ್ನ ಕೆಲಸ ಪ್ರಾರಂಭ ಆಗೋದು ಬೆಳಿಗ್ಗೆ ಆರು ಗಂಟೆ, ಮಲಗೋದು ರಾತ್ರಿ ಒಂದು ಗಂಟೆ. ಇಷ್ಟರ ಮಧ್ಯದಲ್ಲಿ ಯಾವುದೇ ಬಂದರೂ ಸಹ ನಾನು ನೋಡ್ತೇನೆ. ಯಾಕಂದರೆ ಖುಷಿ, ಇನ್ನೂ ಕಲಿಬೇಕನ್ನೋದಿದೆ. ಎಷ್ಟೋ ಒಳ್ಳೊಳ್ಳೆ ಸಂಗತಿಗಳನ್ನು ನಮ್ಮ ಹೊನ್ನಾವರ ವರದಿಗಾರರು ಮಾಡ್ತಾರೆ. ಇಂಥ ಒಂದು ಸಂಘಟನೆಯ ಕಾರ್ಯಕ್ರಮದಲ್ಲಿ ನಾನು ತಪ್ಪಿಸ್ಕೊಂಡ್ರೆ ಅದು ತಪ್ಪಾಗ್ತದೆ ಅನ್ನೋ ಕಾರಣಕ್ಕಾಗಿ ಕಷ್ಟಪಟ್ಟಾದರೂ ಬಂದೆ. ಈ ಸಂದರ್ಭದಲ್ಲಿ ಮತ್ತೊಂದು ನನಗೆ ಹೆಮ್ಮೆ ತಂದಿದ್ದಂದರೆ, ನನ್ನ ಒಂದು ವಾರದ ಹಿಂದೆ ದಾಂಡೇಲಿಯಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೆ. ಆ ಕಾರ್ಯಕ್ರಮದಲ್ಲೂ ಸಹ ನನ್ನ ಕೈಯಿಂದಲೇ ಇಜಾಜ್ ಅಹ್ಮದ್ ಅನ್ನುವಂಥ ವಿಶಿಷ್ಟ ಚೇತನ ಒಬ್ಬ ಜೀವನದಲ್ಲಿ ಎರಡು ಕಾಲುಗಳನ್ನು ಕಳೆದುಕೊಂಡು ಹಠದಿಂದ ಉದ್ಯಮದಲ್ಲಿ ತೊಡ್ಕೊಂಡು, ಸಣ್ಣ ಸಣ್ಣ ಉದ್ಯಮಗಳಲ್ಲಿ ತೊಡ್ಕೊಂಡು ಜೀವನದಲ್ಲಿ ಸ್ವಾವಲಂಬಿಯಾಗಿದ್ದಾನೆ, ಮದುವೆ ಆಗಿದ್ದಾನೆ, ಮಕ್ಕಳಾಗಿದ್ದಾರೆ, ಅವರಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಂಥವನನ್ನು ಸನ್ಮಾನ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿತ್ತು. ಇವತ್ತು ಹರ್ಷನಂಥ ವಿಶಿಷ್ಟ ಚೇತನ, ವಿಶೇಷ ಚೇತನರನ್ನು ಸನ್ಮಾನ ಮಾಡುವಂಥ ಭಾಗ್ಯ ನನಗೆ ಸಿಕ್ತು. ಇದಕ್ಕಿಂತ ಸೌಭಾಗ್ಯ ನಮ್ಮ ಜೀವನದಲ್ಲಿ ಯಾವುದೂ ಇಲ್ಲ.
ನಾವು ಅವ್ರಿಗೆ ಸುಮ್ಮನೆ ವಿಶೇಷ ಚೇತನ ಅಂತೀವಿ, ಅಂಗವಿಕಲರು ಅಂತೀವಿ. ಅಂಗವಿಕಲರು ನಾವು. ಯಾಕಂದ್ರೆ ನಮ್ಗೆ ಜ ಎಲ್ಲ ಭಾಗವನ್ನು ದೇವರು ಕೊಟ್ಟಿದ್ದಾನೆ, ತಲೆಯಿಂದ ಹಿಡಿದು ಕಾಲು ತನಕ ಕೊಟ್ಟಿದ್ದಾರೆ. ಆದರೂ ಸಹ ನಾವು ದುಡಿದು ತಿನ್ನೋದಿಲ್ಲ, ಭ್ರಷ್ಟಾಚಾರ ಮಾಡ್ತೀವಿ, ಬೇರೆಯವ್ರ ಟೊ ತಲೆಗೆ ಟೊಪ್ಪಿ ಹಾಕಿ ಬದುಕ್ತೀವಿ. ಬಟ್ ಇಂಥ ಈ ವಿಶಿಷ್ಟ ಚೇತನರಂತೆ ನಾವೇನು ಕರಿತೀವಿ, ಸ್ವಾವಲಂಬಿ ಜೀವನವನ್ನು ಮಾಡ್ತಾರೆ. ಅವರನ್ನು ನಾವು ಗೌರವಿಸ್ತಾ ಇರೋದು ನಮ್ಮ ಹೆಮ್ಮೆಯ ಸಂಗತಿ. ಇವತ್ತು ಹರ್ಷ ಎಪ್ಪತ್ತೊಂಬತ್ತು ಪ್ರತಿಶತ ಎರಡು ಕಾಲು ಇಲ್ಲದೆ ಏನು ಸಾಧನೆ ಮಾಡಿದ್ದಾರೆ. ಹೊನ್ನಾವರ ಪತ್ರಕರ್ತರ ಸಂಘ ಇವತ್ತು ಒಂದು ದೊಡ್ಡ ಸ್ಫೂರ್ತಿಯನ್ನು ಅವರಿಗೆ ಕೊಟ್ಟಿದೆ. ಅವರ ತಂದೆ ತಾಯಿಗಳಿಗೆ ಇಲ್ಲಂದಲೇ ನಾನು ನಮಸ್ಕಾರ ಮಾಡ್ತೇನೆ.
ಹಿರಿಯ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಒಂದು ಊರಿನ ಅಭಿವೃದ್ಧಿಗೆ ಪತ್ರಕರ್ತರು ಮತ್ತು ಜನಪ್ರತಿನಿಧಿಗಳು ಒಟ್ಟೊಟ್ಟಿಗೆ ದುಡಿಯಬೇಕು. ಕನಿಷ್ಠ ಸಂಬಳದಲ್ಲಿ ಗರಿಷ್ಠ ದುಡಿಮೆ ಪತ್ರಕರ್ತರದ್ದು. ಪ್ರಜಾಪ್ರಭುತ್ವದ ಉಳಿವಿಗೆ ಪತ್ರಿಕೆಗಳು ಶ್ರಮಿಸುತ್ತಿವೆ. ಪತ್ರಿಕೆಯ ವರದಿಗಳು ಓದುಗನ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡಬೇಕು. ದೇಶ ಕಟ್ಟಲು ಪತ್ರಿಕೆಗಳು ಬಹಳಷ್ಟು ಕೆಲಸ ಮಾಡಿವೆ. ತುರ್ತು ಪರಿಸ್ಥಿತಿಯಲ್ಲಿ ಲೋಪದೋಷಗಳನ್ನು ಬೆಳಕಿಗೆ ತಂದು ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿವೆ. ದೇಶದ ಒಳಗೆ ಸೈನಿಕರಂತೆ ಪ್ರಜಾಪ್ರಭುತ್ವದ ರಕ್ಷಣೆ ಮಾಡುತ್ತಿವೆ ಎಂದು ಹೇಳಿದರು.
ಪತ್ರಕರ್ತರ ಸಾರ್ವಜನಿಕರೊಟ್ಟಿಗೆ ಸಂಪರ್ಕ ತುಂಬ ಚೆನ್ನಾಗಿರಬೇಕಾಗ್ತದೆ. ಒಂದು ಊರಿನ ಅಭಿವೃದ್ಧಿಗೆ ಶಾಸಕರು, ರಾಜಕಾರಣಿಗಳು, ಪತ್ರಕರ್ತರು ಹಾಗೂ ಸಮಾಜ ಸೇವಾ ಸಂಸ್ಥೆಗಳು ಒಟ್ಟೊಟ್ಟಿಗೆ ದುಡಿಬೇಕಾಗ್ತದೆ ಒಂದು ಊರಿಗೆ ಒಳ್ಳೆಯದಾಗಬೇಕು ಅಂತೇಳಿ. ಆದರೆ ಮೋಹನ್ ಭಾಗವತ್ ಅವರು ಆರ್ ಎಸ್ ಎಸ್ನ ಚೀಫ್ ನಿನ್ನೆ ಒಂದು ಮಾತು ಹೇಳಿದರು, ಏನಾದರೂ ಆಗುವ ಮೊದಲು ಮಾನವನಾಗು ಅನ್ನುವಂಥ ಮಾತನ್ನು. ಮೊದಲು ಮನುಷ್ಯರಾಗಿ ನಾವು ಆಗಬೇಕಾಗ್ತದೆ. ಮೊನ್ನೆ ವಿಠಲ್ದಾಸ್ ಕಾಮತ್ ಹೇಳಿದರು, ಪತ್ರಕರ್ತರಿಗೆ ಕನಿಷ್ಠ ಸೌಲಭ್ಯವೂ ಇಲ್ಲ, ಪ್ರಜಾಪ್ರಭುತ್ವ ನಾಲ್ಕನೇ ಅಂಗ ಅಂತ. ದೇವರಾಣೆ ವಿಠಲ್ದಾಸ್ ಕಾಮತ್ರು ಏನೂ ಕೊಡೋದಿಲ್ಲ. ಏನೂ ಕೊಡದಿದ್ರೂ ಈ ನಮೂನಿ ಹಾರಾಡ್ತೀರಿ ನೀವು ಪತ್ರಕರ್ತರು, ಮತ್ತು ರಾಜಕಾರಣಿಗಳು ಸೌಲಭ್ಯ ಕೊಟ್ಟರೆ ನಿಮ್ಗೆ ಬಿಡ್ತಾರೆ ನೀವು. ಅದಕ್ಕಾಗಿ ದೇವರಾಣೆ ಕೊಡೋದಿಲ್ಲ. ಸರ್ಕಸ್ಗಳಲ್ಲಿ ಪ್ರಾಣಿಗಳು ಸಾಕಿದ ಹಾಗೆ ಪ್ರಾಣಿಗಳನ್ನು ಹಸಿದೇ ಇಡ್ತಾರೆ, ಒಂದು ಬಿಸ್ಕಿಟ್ ಒಗಿತಾರೆ, ಅದು ಹೇಳಿದಾಗ ಹೀಗೆ ಹೀಗೆಲ್ಲ ಹಾಕಿ ಬರ್ತದೆ, ಕೂತ ಮೇಲೆ ಮತ್ತೊಂದು ಒಗಿತಾರೆ. ಹಾಗಂತ ಮುಗಿದ ಮೇಲೂ ಫುಲ್ ಕೊಡೋದಿಲ್ಲ ಊಟನ, ಯಾಕೆಂದ್ರೆ ನಾಳೆ ಸರ್ಕಸ್ ಮಾಡೋದಿಲ್ಲ ಅದು. ಇದು ಪತ್ರಕರ್ತನ ಹೀಗೆ ಮಾ ಇದು ಇಡೀ ದೇಶದ ವ್ಯವಸ್ಥೆ. ಈ ದೇಶದ ವ್ಯವಸ್ಥೆ ಕೂಡ ಹಾಗೇ ಇದೆ. ದೊಡ್ಡ ದೊಡ್ಡ ಪತ್ರಕರ್ತರು, ಸಾವಿರಾರು ಪತ್ರಕರ್ತರು ಪ್ರಾಣತ್ಯಾಗ ಮಾಡಿದ್ದಾರೆ, ಸ್ವಾತಂತ್ರ್ಯ ಕಾಲದಲ್ಲಿ ಹೋರಾಡಿದ್ದಾರೆ, ಈ ದೇಶ ಕಟ್ಟೋದ ಕೆಲಸ ಮಾಡಿದ್ದಾರೆ. ಅವ್ರ ಕೆಲಸ ಯಾವತ್ತೂ ರೆಕಗ್ನೇಷನ್ ಆಗಿಲ್ಲ. ಎರಡು ವರ್ಗವನ್ನು ಈ ದೇಶದ ರಾಜಕಾರಣಿಗಳು, ಪಕ್ಷ ಗಿಕ್ಷ ಸಂಬಂಧ ಇಲ್ಲ, ಅವರಿಗೆ ಬಲ ಆಗೋದು ಕೊಡೋದಿಲ್ಲ. ಒಂದು ರೈತರು ಮತ್ತು ಪತ್ರಕರ್ತರು. ರೈತರಿಗೆ ಏನಾದ್ರು ಯೋಗ್ಯ ಬೆಲೆ ಕೊಟ್ಟರೆ ಬೆಳೆಗೆ ಅವರಿಗೇನಾದ್ರು ಅನುಕೂಲ ಆದರೆ ದೇವರನ್ನು ಈ ಸರ್ಕಾರ ಇರ್ಲಿಕ್ಕೆ ಬಿಡೋದಿಲ್ಲ ಅವರು. ಅವ್ರಿಗೆ ಸಬ್ಸಿಡಿ ಕೊಡಬೇಕು, ಸಾಲ ಕೊಡಬೇಕು, ಕೈ ಒಡ್ಡುವ ಸ್ಥಿತಿಯಲ್ಲೇ ಇಡಬೇಕು ಅವರು. ಒಂದು ಮೋಟರ್ ಸೈಕಲ್ ತಗೊಳ್ಳಿ, ಒಂದು ಪೆನ್ ತಗೊಳ್ಳಿ, ಒಂದು ಮೊಬೈಲ್ ತಗೊಳ್ಳಿ, ಕಂಪ್ನಿ ಹೇಳಿದ ರೇಟಿಗೆ ನಾವು ತಗೊಳ್ಬೇಕು. ಆದರೆ ರೈತ ಬೆಳೆದದ್ದಾದರೆ ಕಂಪ್ನಿ ತಯಾರು ಮಾಡಿದ ರೇಟಿಗೆ ಗ್ರಾಹಕ ತಗೊಳ್ಬೇಕು. ರೈತ ಬೆಳೆದದ್ದಾದರೆ ಗ್ರಾಹಕ ಕೇಳಿದ ರೇಟಿಗೆ ರೈತ ಕೊಟ್ಕೊಂಡು ಬರಬೇಕು. ಈ ಸ್ಥಿತಿ ಬದಲಾಗುವವರೆಗೆ ಏನೂ ಆಗೋದಿಲ್ಲ.
ತಾಲೂಕು ಸಂಘದ ಅಧ್ಯಕ್ಷ ಸತೀಶ್ ತಾಂಡೇಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪತ್ರಕರ್ತರಾದ ಶ್ರೀಧರ್ ನಾಯ್ಕ್, ವಿನಾಯಕ್ ಮೇಸ್ತಾ ಹಾಗೂ ವಿಶೇಷ ಚೇತನ ಪ್ರತಿಭಾವಂತ ವಿದ್ಯಾರ್ಥಿ ಹರ್ಷ ನಾಯ್ಕ್ ಕರ್ವಾ ಇವರನ್ನ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು.
ಜಿಲ್ಲಾ ಸಂಘದ ಕಾರ್ಯಕಾರಿಣಿ ಸದಸ್ಯ ಎಚ್ಎಂ ಮಾರುತಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪತ್ರಕರ್ತ ನಾಗರಾಜ್ ನಾಯ್ಕ್ ಕರ್ವ ಸನ್ಮಾನ ಪತ್ರ ವಾಚಿಸಿದರು. ಸುಧೀಶ್ ನಾಯ್ಕ್ ನಿರ್ವಹಿಸಿದರು. ಸಂಘದ ಕಾರ್ಯದರ್ಶಿ ವಿಶ್ವನಾಥ್ ಸಾಲ್ಕೋಡ್, ಸದಸ್ಯರಾದ ಗೋಪಾಲಕೃಷ್ಣ ಭಟ್, ಮುರಳೀಧರ ಗಾಯ್ತೊಂಡೆ, ಶಿವಾನಂದ ಮೆಸ್ತಾ ಉಪಸ್ಥಿತರಿದ್ದರು. ವಿವಿಧ ಸಂಘ ಸಂಸ್ಥೆಯ ಪ್ರಮುಖರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.